ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ಕರ್ತನ ಕೃಪೆ ದಯೆಯಿಂದ ನೀವೆಲ್ಲ ಚೆನ್ನಾಗಿದ್ದೀರಂತ ನಾನು ನಂಬ್ತಾ ಇದ್ದೇನೆ. ಯಾಕೆಂದರೆ ನಿಮ್ಮನ್ನು ನಡೆಸುವ ದೇವರು ನನ್ನನ್ನು ನಡೆಸುತ್ತಾನೆ, ನನ್ನನ್ನು ನಡೆಸುವ ದೇವರು ನಿಮ್ಮನ್ನು ನಡೆಸುತ್ತಾನೆ, ಪ್ರೀತಿಸುತ್ತಾನೆ. ಕರ್ತರಿಗೆ ಸ್ತೋತ್ರ. ಪ್ರೀತಿಯ ದೇವಜನವೇ, ನಾವು ಬಲ ಹೊಂದಲಿಲ್ಲವಾದರೆ, ನಾವೇ ದುಃಖಿಸುತ್ತಾ ಇದ್ದರೆ, ನಾವು ಬೇರೆಯವರನ್ನ ಬಲಪಡಿಸುವುದಕ್ಕೂ ಬೇರೆಯವರ ದುಃಖವನ್ನು ಉಪಶಮನ ಮಾಡಲಿಕ್ಕೂ ನಮಗೆ ಹೇಗೆ ಸಾಧ್ಯವಾಗುತ್ತದೆ? ತುಂಬ ಕಷ್ಟಕರವಾಗ್ತದೆ. ಯಾಕೆಂದರೆ ನಾವು ಬಲ ಹೊಂದಿದರೆ ಬೇರೆಯವ್ರನ್ನ ಬಲ ಹೊಂದಬಹುದು. ಉದಾಹರಣೆಗೆ, ನೀವು ವಾಕ್ಯಗಳಲ್ಲಿ ಬಲ ಹೊಂದಿದರೆ, Bible ನ್ನು ತಿಳಿದರೆ ಬೇರೆಯವ್ರಿಗೂ ತಿಳಿಸಬಹುದು. ನೀವು ಪ್ರಾರ್ಥನೆಯಲ್ಲಿ ಬೆಳೆದರೆ ಬೇರೆಯವ್ರಿಗೂ ಪ್ರಾರ್ಥನೆಯನ್ನು ಕಲಿಸಬಹುದು. ಹಾಗೆ ದುಃಖ, ಕಷ್ಟ, ಶೋಧನೆ, ಸಮಸ್ಯೆಗಳನ್ನು ನೀವು ಎದುರಿಸಿ ಅದನ್ನು ಜಯಿಸಿ ಬಲ ಹೊಂದಿದರೆ ಬೇರೆಯವರಿಗೂ ಕೂಡ ಅದು ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ದೇವರು ಅದೇ ಕಾರ್ಯವನ್ನು ನಮಗೆ ಹೇಳುತ್ತಾ ಇದ್ದಾರೆ. ಮಾತ್ರವಲ್ಲ, ನಾವು ಬಲ ಹೊಂದುವುದರಿಂದ ಪಡೆಯುವಂಥ 4 ಆಶೀರ್ವಾದಗಳನ್ನು ಕೂಡ ನಾವು ಇವತ್ತು ಧ್ಯಾನ ಮಾಡಿಕೊಳ್ಳೋಣ. ಹೌದು, ನಮ್ಮನ್ನು ದೇವರು ಬಲಪಡಿಸುತ್ತಾನೆ ಮತ್ತು ನಮ್ಮನ್ನು ಬೇರೆಯವ್ರನ್ನ ಬಲಪಡಿಸುವಂತೆ ಉಪಯೋಗಿಸುತ್ತಾನಂತೆ. ಬನ್ನಿ, ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ನೆಹೇಮಿಯನ ಗ್ರಂಥ 8ನೇ ಅಧ್ಯಾಯ 9ನೇ ವಚನವನ್ನು ಓದಿಕೊಳ್ಳೋಣ. ಈ ದಿನವು ನಿಮ್ಮ ದೇವರಾದ ಯೆಹೋವನಿಗೆ ಪರಿಶುದ್ಧ ದಿನವಾಗಿರುವುದರಿಂದ ನೀವು ದುಃಖಿಸುತ್ತಾ ಅಳುತ್ತಾ ಇರಬೇಡಿರಿ ಎಂದು ಹೇಳಿದರು ಎಂಬುದಾಗಿ ಹೇಳುತ್ತಾ ಇದೆ. ಇಲ್ಲಿ ಹೇಳುವಾಗ ಪ್ರಿಯ ದೇವಜನವೇ, ನೀವು ಇದರ ಹಿನ್ನೆಲೆಯನ್ನು ತಿಳ್ಕೊಳ್ಳಬೇಕಾಗಿದೆ. ಏನಪ್ಪ ಹಿನ್ನೆಲೆ ಅಂತ ಹೇಳಿದ್ರೆ, ತಮ್ಮ ಒಂದು ದೇವಾಲಯ, ತಮ್ಮ ಒಂದು ರಾಜ್ಯ ಹಾಳಾಗಿರುವಾಗ ಈ ಎಜ್ರ ನೆಹೇಮಿಯರು ಇಬ್ಬರು, ನಿಮಗೆಲ್ಲ ಗೊತ್ತಿದೆ, ಎಜ್ರ ನೆಹೇಮಿಯರು ಧರ್ಮಶಾಸ್ತ್ರವನ್ನು ಓದಿ ಅದನ್ನು ವಿವರಿಸುತ್ತಾ ದೇವರ ಪ್ರಾಮುಖ್ಯತೆಯನ್ನು, ದೇವರನ್ನು ನಂಬುವುದರ ಕುರಿತಾಗಿಯೂ ಅವರು ವಿವರಿಸುತ್ತಾ ಇರುವಾಗ ಅಲ್ಲಿರುವಂಥ ನೆರೆದಿರುವಂಥ ಎಲ್ಲರೂ ಬಹಳ ದುಃಖ ಪಟ್ಟುಕೊಳ್ಳುತ್ತಾರೆ. ವಾಕ್ಯಗಳನ್ನು ಕೇಳಿ ಅಳಲಿಕ್ಕೆ ಪ್ರಾರಂಭಿಸುತ್ತಾರೆ. ಪ್ರಿಯ ದೇವಜನವೇ, ನಾವು ಪಾಪಿಗಳೆಂದು ನಮಗೆ ಗೊತ್ತಾದಾಗಲೇ ಆತನು ಪರಿಶುದ್ಧನು ಎಂದು ಗೊತ್ತಾಗುತ್ತದೆ. ನಾವಿರುವ ಸ್ಥಿತಿಯನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಎಜ್ರ ನೆಹೇಮ್ಯರು ಮಾಡಿದಂಥ ಕೆಲಸ ಅದೇ. ನಾವು ಹೇಳಿದರೆ ನೀವು ಕೇಳೋದಿಲ್ಲ, ದೇವರ ವಾಕ್ಯಗಳಿಂದ ನೋಡಿರಿ ಎಂದು ಹೇಳುವಾಗ ಅವರು ಅದನ್ನು ಕೇಳಿ ಅತ್ತರು. ಈ ವಾಕ್ಯವನ್ನು ಗಮನಿಸಿರಿ, ಪೂರ್ತಿಯಾಗಿ ನೀವು ಓದುವುದಾದರೆ ನೆಹೇಮ್ಯನ ಗ್ರಂಥ 8ನೇ ಅಧ್ಯಾಯ 9ನೇ ವಚನದಲ್ಲಿ, ಜನರೆಲ್ಲರೂ ಧರ್ಮೋಪದೇಶ ವಾಕ್ಯಗಳನ್ನು ಕೇಳುತ್ತಾ ಅಳುತ್ತಿದ್ದದ್ದರಿಂದ ದೇಶಾಧಿಪತಿಯಾದ ನೆಹೇಮಿಯನು, ಧರ್ಮೋಪದೇಶ ಮಾಡುವ ಯಾಜಕನಾದ ಎಜ್ರನು, ಜನರನ್ನು ಬೋಧಿಸುತ್ತಿದ್ದ ಲೇವಿಯರು ಅವರಿಗೆ, ಈ ದಿನವು ನಿಮ್ಮ ದೇವರಾದ ಯೆಹೋವನಿಗೆ ಪರಿಶುದ್ಧ ದಿನವಾಗಿರುವುದರಿಂದ ನೀವು ದುಃಖಿಸುತ್ತಾ ಅಳುತ್ತಾ ಇರಬೇಡಿರಿ ಎಂದು ಹೇಳಿದನು. ಇನ್ನೊಂದು ಅರ್ಥದಲ್ಲಿ ನಾನು ನಿಮಗೆ ಹೇಳುವುದಾದರೆ, ದೇವರು ನೇಮಿಸಿದ ದಿನವು ಈ ದಿನ ನಿಮಗೂ ನನಗೂ ದೇವರು ಆಶೀರ್ವಾದವಾಗಿ ಕೊಟ್ಟಿದ್ದಾರೆ. ಆದುದರಿಂದ ನಾವು ದುಃಖವಾಗಿರಬೇಕು, ಅಳುತ್ತಾ ಇರಬೇಕು, ವೇದನೆಯಲ್ಲಿರಬೇಕೆಂಬುದು ದೇವರ ಉದ್ದೇಶ ಅಲ್ಲವೇ ಅಲ್ಲ. ನಮಗೆ ಗೊತ್ತಿಲ್ಲದೆ ನಾವು ದುಃಖ ಪಡ್ತಾ ಇರ್ತೇವೆ, ನಮಗೆ ಗೊತ್ತಿಲ್ಲದೆ ನಾವು ಅಳುತ್ತಾ ಇರ್ತೇವೆ. ಯಾಕೋ ಗೊತ್ತಿಲ್ಲ, ಏನೋ ಬೇಸರ ಜೀವನ, ಏನೋ ಗೊತ್ತಿಲ್ಲ, ಯಾಕೋ ಕಷ್ಟ ಅನಿಸ್ತದೆ, ನೋವು ಅನಿಸ್ತದೆ, ಭವಿಷ್ಯವನ್ನು ನೆನೆಸುವಾಗ ಬಾಧೆ ಅನಿಸುತ್ತದೆ. ಏನು ಮಾಡೋದು, ಅಯ್ಯೋ ಎಲ್ಲರನ್ನ ನೋಡು, ಅವ್ರನ್ನ ನೋಡು, ಇವ್ರನ್ನ ನೋಡು, ಹೇಗಿದ್ದಾರಲ್ವಾ, ನನ್ನ ಜೀವನ ಬದಲಾವಣೆ ಆದರೂ ಇದ್ದರೆ ಒಂದು ಮುಂದೆ ನನಗೊಂದು ಭರವಸೆ ಬರುತ್ತೆ. ಓ, ನಾನು ಕೂಡ ಬದಲಾಗ್ತೇನೆ, ನನ್ನ ಜೀವನ ಕೂಡ ಬದಲಾಗುತ್ತೆ, ನನಗೂ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಭರವಸೆ ಇಡಬಹುದು. ಆದರೆ ಕಾಲ ಕಾಲಕ್ಕೂ ನೋಡ್ತಾ ಇದ್ದೇನೆ, ಯಾವುದೇ ವ್ಯತ್ಯಾಸ ಇಲ್ಲ, ಇದುವರೆಗೂ ವ್ಯತ್ಯಾಸ ಆಗದೇ ಇದ್ದಿದ್ದು ಇನ್ನು ಮುಂದೆ ನಡೆಯುತ್ತಾ ಅಂತ ನಮಗೆ ಅನಿಸುತ್ತಾ ಇರುತ್ತದೆ. ಅದು ಸತ್ಯ ತಾನೇ? ಹೌದು, ಆಗ ಅನಿಸುತ್ತದೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನೀವು ಏನು ಮಾಡಬಾರ್ದು, ನೀವು ದುಃಖಿಸುತ್ತಾ ಅಳುತ್ತಾ ಇರಬೇಡಿರಿ ಅಂತ ಹೇಳುತ್ತದೆ. ಅಳುವುದಕ್ಕೆ ದುಃಖಿಸುವುದಕ್ಕೆ ಅನೇಕ ಕಾರ್ಯಗಳಿದ್ದಾಗಿಯೂ ನೀವು ಬಲಗೊಳ್ಳುವುದಕ್ಕೂ ಸಂತೋಷಿಸುವುದಕ್ಕೂ ಕರ್ತನು ಮಾತ್ರವೇ ನಿಮಗೆ ಬಲ ಪ್ರಿಯರೇ. ಅರ್ಥ ಆಗ್ತಾ ಇದೆಯಾ? ನೋಡಿ, ಮನುಷ್ಯ ವಿಷಯದಲ್ಲಿ, ಜಾಬ್ ವಿಷಯದಲ್ಲಿ, ಕುಟುಂಬ ವಿಷಯದಲ್ಲಿ, ಪರಿಸ್ಥಿತಿಗಳ ವಿಷಯದಲ್ಲಿ ನಿಮ್ಮನ್ನು ದುಃಖಿಸುತ್ತಾ ಇದ್ರು ಒಂದೇ ಒಂದು ಮಾತು ಅಂದುಕೊಳ್ಳಬೇಕು, ಕರ್ತನ ನಾಮವೇ ನಿಮಗೆ ಆಶ್ರಯ, ಕರ್ತನ ನಾಮವೇ ನಿಮಗೆ ಬಲ, ಕರ್ತನ ನಾಮವೇ ನಿಮಗೆ ಧೈರ್ಯ, ಸಂತೋಷ. ಅದರಲ್ಲಿ ನೀವು ನಾನು ಸಂತೋಷಿಸಬೇಕಂತೆ. ಕರ್ತನಲ್ಲಿ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ಪೌಲಭಕ್ತನು ಹೇಳುವಂತೆ ನಾವು ಸಂತೋಷಿಸಬೇಕೆಂದು ಇಲ್ಲಿ ಹೇಳ್ತಾ ಇರುವಂಥ ಮಾತು. ನೀವು ದುಃಖಿಸುತ್ತಾ ಅಳುತ್ತಾ ಇರಬೇಡ್ರಿ. ನಿಮ್ಮನ್ನು ದುಃಖಪಡಿಸುವವರು ಅನೇಕರಿದ್ದಾರೆ, ನೀವು ಅಳುತ್ತಾ ಇರಬೇಕಂತ ಆಶಿಸುವವರು ಅನೇಕರಿದ್ದಾರೆ. ನೀವು ಹತ್ತಿರ ನಿಮ್ಮ ಬಗ್ಗೆ ಕೇರ್ ಮಾಡೋರು ಯಾರೂ ಇಲ್ಲ. ಒಂದು ದಿವಸ ಹತ್ತಿರ ಅಯ್ಯೋ ಅನ್ಬೋದು. ದಿನ ಅಳೋರ್ಗೆ ಯಾರು ಅಳೋರು? ಅದೇನು ಹೇಳ್ತಾರಲ್ಲ ಗಾದೆ ಮಾತು, ದಿನ ಸಾಯೋರ್ಗೆ ಯಾರು ಅಳೋರು ಅಂತೇಳಿ. ದಿನ ಆಸ್ಪತ್ರೆಗಳಲ್ಲಿ ಸಾಯ್ತಾ ಇದ್ದರೆ ನೋಡ್ತಾ ಇರೋರು ಅಲ್ಲಿರುವಂಥ ಸ್ಟಾಫು, ನರ್ಸ್ಗಳಿಗೆ, ಡಾಕ್ಟರ್ಗಳಿಗೆ ಅಳು ಬರಲ್ಲ. ಯಾಕೆಂದರೆ ಅವರು ಮರಣನ ನೋಡ್ತಾನೆ ಇರ್ತಾರೆ, ಸಾವನ್ನು ನೋಡ್ತಾನೆ ಇರ್ತಾರೆ. ಯಾವಾಗಲೂ ಸಾಯ್ತಾ ಇರೋದನ್ನು ನೋಡೋರು ಅಳೋರು ಯಾರು? ದಿನಾ ಸಾಯೋರಿಗೆ ಅಳೋರು ಯಾರು ಅಂತಾರೆ. ಆ ರೀತಿಯಾಗಿ ನಮ್ಮ ದುಃಖ ಒಂದು ದಿವಸದ್ದಾದರೆ ಆ ದುಃಖವನ್ನು ನೋಡಿಬಿಟ್ಟು ಬೇರೆಯವರು ಕೂಡ ಅಯ್ಯೋ ಅಂತಾರೆ. ಆದರೆ ನಮ್ಮ ಗೋಳು ಆಗಾಗ ಬರ್ತಾ ಇರ್ತದೆ, ನಮ್ಮ ವೇದನೆ, ನಮ್ಮ ರೋಗ.
ಒಂದು ಸಾರಿ ಬಿಟ್ಟು ಬಂದು ಹೋಗುವ ರೋಗವಲ್ಲ ನಮ್ಮದು. ನಮ್ಮ ಶರೀರದಲ್ಲೇ ಬಲಹೀನತೆ ಇದೆ, ನಮ್ಮ ಮನಸ್ಸಿನಲ್ಲಿಯೇ ವೇದನೆ ಇದೆ, ನಮ್ಮ ಕುಟುಂಬದಲ್ಲಿಯೇ ಸಮಸ್ಯೆ ಇದೆ, ನಮ್ಮ ಜೀವಿತದಲ್ಲಿಯೇ ಆ ಥರ ಇದೆ. ಅದಿರುವಾಗ ಮತ್ತೆ ದಿನಾ ಬರುವ ಸಮಸ್ಯೆಗೆ ಅಳೋರು ಯಾರು ನಮಗೋಸ್ಕರ? ಆದರೆ ದೇವರು ಹೇಳ್ತಾನೆ, ಮಕ್ಕಳೇ, ಯಾರು ನಿಮ್ಮ ಕುರಿತಾಗಿ ಕಾಳಜಿ ವಹಿಸದೆ ಹೋದರು, ಯಾರು ನಿನ್ನ ಬಗ್ಗೆ ಪ್ರೀತಿ ತೋರಿಸದೆ ಹೋದರು, ಅಕ್ಕರೆ ತೋರಿಸ್ದೆ ಹೋದರು, ಬಹುಶಃ ಪ್ರಶ್ನಾರ್ಥಕವಾಗಿದ್ದರೂ ಕೂಡ ದಯಮಾಡಿ ನೀನು ಅಳಬೇಡ ಎಂದು ದೇವರ ವಾಕ್ಯ ಹೇಳುತ್ತದೆ. ನಾವು ಅಳಬಾರದೆಂದು Devara Vaakya ಹೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯಾಕೆ ಅಳಬಾರದು? ಯಾಕೆ ಅಳಬಾರದು ಎಂದರೆ, ಮುಂದೆ ನೀವು ಅದೇ ನೆಹೆಮೀಯನ ಗ್ರಂಥ 8ನೇ ಅಧ್ಯಾಯ 10ನೇ ವಚನವನ್ನು ಧ್ಯಾನ ಮಾಡಿದರೆ, ಇದಲ್ಲದೆ ಎಜ್ರನು ಅವರಿಗೆ, ಹೋಗಿ ಮೃಷ್ಟಾನ್ನವನ್ನು ಮಧುರ ಪಾನವನ್ನು ತೆಗೆದುಕೊಳ್ಳ್ರಿ. ಅಳೋರಿಗೆ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ಎಲ್ಲೋ ಒಂದು ಮರಣ ಇದೆ, ಒಂದು ಅಪಘಾತ ನಡೆದಿದೆ, ಒಬ್ಬರು ಆಸ್ಪತ್ರೆಯಲ್ಲಿದ್ದಾರೆ. ನಾವು ಹೊರಗಿಂದ ಹೋಗೋರು ಹೇಳ್ಬೇಕು, ಅಯ್ಯೋ ಏನು ತಿಂದಿಲ್ಲ, ಹೋಗಿ ಸ್ವಲ್ಪ ಊಟ ಮಾಡಿ. ಅವ್ರು ಅಳ್ತಾ ಇರ್ತಾರೆ, ಅಯ್ಯೋ ನನ್ನ ಮಗ ICUಯಲ್ಲಿದ್ದಾನೆ, ಅಯ್ಯೋ ನಮ್ಮವರು ಕಷ್ಟದಲ್ಲಿದ್ದಾರೆ, ಈ ಥರ ಅಪಘಾತ ಆಗಿದೆ, ಈ ಥರ ತೊಂದರೆ ಆಗಿದೆ. ನಾವೇನು ಹೇಳ್ತೀವಿ? ಅಯ್ಯೋ ಪಾಪ ಏನು ತಿಂದಿಲ್ಲ ನೀವು, ಏನಾದರೂ ತಿನ್ರಿ ಅಂತ ನಾವು ಹೇಳ್ತಾ ಇರ್ತೀವಿ. ಅವರು ಅಳ್ತಾ ಇರ್ತಾರೆ, ನಾವು ಊಟ ಮಾಡಿ ಅಂತೀವಿ. ಆವಾಗ ಕೆಲವ್ರಿಗೆ ಇದನ್ನು ನೋಡುವಾಗ ಫನ್ನಿ ಅನ್ನಿಸ್ತದೆ, ಅಂದರೆ ಒಂಥರ ನಗೆಪಾಟ್ಲ ಅನ್ನಿಸ್ತದೆ. ನೋಡವರು ದುಃಖ ಪಡ್ತಾ ಇದ್ರೆ ಇವ್ರು ಹೋಗಿ ಊಟ ತಿನ್ನು ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಎಜ್ರನ್ ಅದೇ ಮಾತನ್ನೇ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಆ ಬಲಹೀನ ಸಮಯದಲ್ಲಿ ನಾವು ಅದನ್ನು ಕೂಡ ಹೇಳಲಿಲ್ಲವಾದರೆ, ಬಲಹೀನವಾದವನ್ನ ನಾವು ಬಲಪಡಿಸಲಿಲ್ಲವಾದರೆ, ಕೆಲವು ಸಾರಿ ನನಗೂ ಅನಿಸುತ್ತದೆ, ನಾವು ಯಾಕೆ Devara Vaakya ಎಲ್ಲಿ ಹೋದ್ರೂ ಒಂದು ಕನೆಕ್ಟ್ ಏನಂದರೆ ಮನುಷ್ಯನ ಬಲಹೀನತೆ, ಕಷ್ಟ ಯಾಕೆ ಅಲ್ಲಿಗೆ ಬರುತ್ತೆ ವಾಕ್ಯ? ನನಗನಿಸುವುದೇನೆಂದರೆ, ನಾವು ದೇವರ ವಾಕ್ಯದಲ್ಲಿ ನೋಡುವಾಗ Devara Vaakya ಮನುಷ್ಯರನ್ನ ಬಲಪಡಿಸುತ್ತದೆ. ನಾವು ದುಃಖದಲ್ಲಿರಬೇಕೆಂದು ಅಳುತ್ತಾ ಇರಬೇಕೆಂತಲ್ಲ ಪ್ರಿಯರೇ, ಖುಷಿಯಲ್ಲಿರೋರನ್ನ ಖುಷಿ ಪಡಿಸೋದಕ್ಕೆ ನಾವೇನು ಪ್ರಯತ್ನ ಪಡಬೇಕಾಗಿಲ್ಲ. ಆದರೆ ದುಃಖದಲ್ಲಿರೋರನ್ನ ಬಲಪಡಿಸುವುದು ಬಹಳ ಅವಶ್ಯ, ರೋಗದಲ್ಲಿರುವವನ್ನ ಬಲಪಡಿಸುವುದು ಅವಶ್ಯ, ಬಿದ್ದವರನ್ನ ಬಲಪಡಿಸುವುದು ಅವಶ್ಯ, ಸೋತವರನ್ನ ಬಲಪಡಿಸುವುದು ಅವಶ್ಯ. ಇದನ್ನು ನಾವು ಮಾಡದೆ ಹೋದರೆ ಬೇರೇನೂ ಇಲ್ಲ. ಇಲ್ಲಿ ಎಜ್ರ ನೆಹೆಮೀಯರು ಅದೇ ರೀತಿಯಲ್ಲಿ ಅವರಿಗೆ ಹೇಳ್ತಾ ಇದ್ದಾರೆ, ಹೋಗ್ರಿ, ಅಳಬೇಡ್ರಿ, ಇನ್ನು ಸಾಕು, ಅಳಬೇಡ್ರಿ, ನೀವು ಹೋಗಿ ಮಧುರ ಪಾನವನ್ನು ತೆಗೆದುಕೊಳ್ಳ್ರಿ, ತಮಗೋಸ್ಕರ ಏನು ಸಿದ್ಧ ಮಾಡಿದವರ ಭಾಗಗಳನ್ನು ಏನಾದರೂ ಯಾರಾದರೂ ರೆಡಿ ಮಾಡಿಲ್ವಾ? ನೀವು ರೆಡಿ ಮಾಡಿದರೆ ಅವ್ರಿಗೆ ಕೊಡ್ರಿ. ಯಾಕೆಂದರೆ ಈ ದಿನವು ಕರ್ತನಿಗೆ ಪ್ರತಿಷ್ಠಿಸುವ ದಿನವಾಗಿರುವುದರಿಂದ ವ್ಯಸನ ಪಡಬೇಡ್ರಿ. ಆಮೇಲೆ ಹೇಳ್ತದೆ, ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಎಂದು 10ನೇ ವಚನದ 2ನೇ ಭಾಗ ಹೇಳ್ತಾ ಇದೆ. ಹಲ್ಲೆಲೂಯಾ. ಇವತ್ತು ಎಜ್ರ ನೆಹೆಮೀಯರು ಏನು ಹೇಳ್ತಾರೆ ಅಂದರೆ, ಈ ದಿನ ಕರ್ತನಿಗೆ ನೇಮಿತವಾಗಿರುವುದರಿಂದ ನೀವು ಅಳಬೇಡ್ರಿ, ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಅಂದನು. ಕನ್ನಡದಲ್ಲಿ ಆಶ್ರಯವಾಗಿದೆ ಅಂತ ಹೇಳುತ್ತದೆ. ಆದರೆ ನೀವು ಇಂಗ್ಲೀಷಲ್ಲಿ ನೋಡುವಾಗ joy of the Lord is my strength ಅಂತ ಹೇಳುತ್ತದೆ. Joy of the Lord is my strength ಅಂತ ಹೇಳುತ್ತದೆ. ತೆಲುಗಲ್ಲಿ ನೀವು ನೋಡ್ರಿ, ತಮಿಳಲ್ಲಿ ಹೋದ್ರಿ, ಎಲ್ಲ ಭಾಷಾಂತರಗಳಲ್ಲಿ ಹೇಳ್ತದೆ ಯೆಹೋವ ಬಲಮೇ ನಾಕು, ಯೆಹೋವ ನಂದು ಆಶ್ರಯಮೇ ನಾಕು ಬಲಮು ಅಂತ. ನಾನು ತೆಲುಗಲ್ಲಿ ಹೇಳ್ತಾ ಇದ್ದೀನಿ, ಸಾರಿ. ಅಲ್ಲಿ ಹೇಳ್ತಾ ಇರೋ ಮಾತೇನೆಂದರೆ joy of the Lord is my strength. ಅಂದರೆ ಇಲ್ಲಿ ಹೇಗಿರಬಹುದಾಗಿತ್ತಂದರೆ ಯೆಹೋವನ ಆನಂದವೇ ನಮ್ಮ ಬಲವಾಗಿದೆ. ಅಂದರೆ ನಿಮ್ಮ ಬಲಹೀನವಾಗಿದ್ದರೆ ನೀವು, ನಿಮಗೆ ಈಗ ಬಲ ಎಲ್ಲಿಂದ ಬರುತ್ತೆ? ಊಟದಿಂದ ಅಲ್ಲ, ನೀರಿಂದ ಅಲ್ಲ, ಪಾನೀಯಗಳಿಂದ ಅಲ್ಲ, ಮನುಷ್ಯರ ಮಾತುಗಳಿಂದಲ್ಲ, ಬದಲಾಗಿ ಜಾಯ್ ಆಫ್ the lord, ಯೆಹೋವನ ಆನಂದವೇ ನಿಮ್ಮ ಆಶ್ರಯ. ಅಂದರೆ ಆಶ್ರಯ ಅನ್ನೋ ಪದಕ್ಕೆ ಬದಲಾಗಿ ಯೆಹೋವನ ಆನಂದವೇ ನಿಮ್ಮ ಬಲವಾಗಿದೆ. ನೀವು ಏನು ದೇವರನ್ನ ಆನಂದಿಸ್ತೀರಿ ಕರ್ತನಲ್ಲಿ, ಅದೇ ನಿಮ್ಮ ಬಲ. ನೀವು ಆಲೋಚನೆ ಮಾಡ್ರಿ, ಮನುಷ್ಯ ಸಮಸ್ಯೆ ಕಷ್ಟವನ್ನು ನೆನೆಸಿದ್ರೆ ದುಃಖನೇ ಬರುತ್ತೆ. ಯಾವಾಗ ನೀವು ದೇವರನ್ನ ನೆನೆಸ್ತೀರೋ ನಿಮಗೊಂದು ಬಲ ಬರುತ್ತೆ. ಹಲ್ಲೆಲೂಯಾ. ದೇವರನ್ನು ಆಶ್ರಯಿಸಿದವರಿಗೆ ಬಲ ಬರುತ್ತದೆ. ಹಾಗಾದರೆ ಇಲ್ಲಿ ನಾವು ನೋಡುವಂಥದ್ದು, ದೇವರು ನಮಗೆ ಹೇಳ್ತಾ ಇದ್ದಾರೆ, ದುಃಖಿಸಬೇಡ, ಬದಲಾಗಿ ದೇವರ ಮೇಲೆ ಹಾತುಕೊಂಡು ದೇವರಿಂದ ಸಿಗುವ ಬಲವನ್ನು ನೀನು ತೆಗೆದುಕೋ ಎಂದು Devara Vaakya ಹೇಳುತ್ತಾ ಇದೆ. ನೀವು ಬಲಗೊಳ್ಳುತ್ತೀರಾ ಸಹೋದರಿ? ಬಲಗೊಳ್ಳಲಿಕ್ಕೆ ನಿಮಗೆ ಇಷ್ಟ ಇದೆಯಾ? ದೇವರ ನಾಮದಲ್ಲಿ ಬಲ ಹೊಂದಲಿಕ್ಕೆ ಇಷ್ಟ ಇದೆಯಾ? ಎಜ್ರ ನೆಹೇಮಿಯರು ಅಲ್ಲಿರುವಂಥ ಜನರಿಗೆಲ್ಲ ಉತ್ತೇಜನ ಮಾಡ್ತಾ ಇದ್ದಾರೆ. ಆಯ್ತಪ್ಪ, ದುಃಖಿಸಬೇಡ್ರಿ, ಅಳಬೇಡ್ರಿ, ದೇವರಿದ್ದಾನೆ, ದೇವರು ಆನಂದ ಕೊಡ್ತಾನೆ, ನಿಮ್ಮ ಕರ್ತನಲ್ಲಿ ನೀವು ಆನಂದ ಪಡೋದೇ ನಿಮಗೆ ಬಲ ಅಪ್ಪ. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೇನೆ ಸಹೋದರಿ ಸಹೋದರ, ನೀವು ಮನುಷ್ಯರಲ್ಲಿ, ಪರಿಸ್ಥಿತಿಗಳಲ್ಲಿ, ವ್ಯಕ್ತಿಗಳಲ್ಲಿ, ನೀವು ಯಾವುದೇ ಒಂದು ಸ್ಥಿತಿಗಳಲ್ಲಿ ಭರವಸೆ ಇಡದೆ ಕರ್ತನಲ್ಲಿ ಆನಂದಿಸಿರಿ. ಹೇಗೆ ಪಾಸ್ಟ್ರೆ ಆನಂದಿಸೋದು? ಹೇಗೆ ಸಾಧ್ಯವಾಗ್ತದೆ? ನಮಗೆ ಆಗಲ್ಲ, ನಮಗೆ ತುಂಬ ಕಷ್ಟ ಇದೆ, ನಮಗೆ ತುಂಬ ವೇದನೆ ಇದೆ. ನೀವು ಎಲ್ಲಿ ಹೋಗಬೇಕು? ಸ್ವಾಮಿ ಹತ್ರನೇ ಹೋಗಬೇಕು. ಸ್ವಾಮಿ, ಕರ್ತನೇ, ದೇವರೇ ಎಂದು ನೀವು ಸ್ವಾಮಿ ಹತ್ರ ಹೇಳ್ಕೊಳ್ಬೇಕು. ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಹಾಡ್ಕೊಳ್ತಾರೆ ಅಲ್ವಾ? ಪರಿಸ್ಥಿತಿಗಳು ಹೇಳ್ಕೊಂಡ್ರೆ ಅವರು ನಿಮ್ಮನ್ನು ಇನ್ನೊಂದು ಸಾರಿ ಗೇಲಿ ಮಾಡ್ತಾರೆ. ಆದರೆ ದೇವರಲ್ಲಿ ಆನಂದಿಸ್ರಿ. ದೇವರೇ, ನಾನು ನಿನ್ನನ್ನು ಆರಾಧಿಸ್ತೇನಪ್ಪ, ನಾನು ನಿನ್ನನ್ನು ಸ್ತುತಿಸ್ತೇನೆ, ನೀನೇ ನನಗೆ ಆನಂದ. You are my joy, ನೀನೇ ನನ್ನ ಆನಂದಪ್ಪ, ನೀನೇ ನನ್ನ ಬಲ ಅಪ್ಪ ಎಂದು ನೀವು ಹೇಳುವಾಗ ದೇವರು ನಿಮ್ಮ ಬಲವನ್ನು ಅಧಿಕ ಮಾಡುತ್ತಾರೆ. ಆತನು ನಿಮಗೆ ಬಳಲಿದ ನಿಮಗೆ, ಕುಂಟುತ್ತಿರುವ ನಿಮಗೆ, ಕುಗ್ಗಿದವ ನಿಮಗೆ, ಕಷ್ಟದಲ್ಲಿರುವ ನಿಮಗೆ, ಕಣ್ಣೀರಿನಲ್ಲಿರುವ ನಿಮಗೆ ಕರ್ತನು ಬಲವಾಗಿ ಮಾರ್ಪಡುತ್ತಾನೆ. He will become your strength and you will be happy always. ಯಾವಾಗಲೂ ನೀವು ಸಂತೋಷವಾಗಿರುವಂತೆ ದೇವರು ಅನುಗ್ರಹಿಸುತ್ತಾರೆ. ಹಲ್ಲೆಲೂಯಾ.
ದೇವರ ನಾಮಕ್ಕೆ ಸ್ತೋತ್ರ. ಈ ದಿನ ನಾವು ಧ್ಯಾನ ಮಾಡೋದೇನೆಂದರೆ, ನಾವು ದೇವರಲ್ಲಿ ಆನಂದಿಸಿ ನಾವು ಆತನ ಬಲವನ್ನು ಆಶ್ರಯಿಸುವಾಗ ನಡೆಯುವ ನಾವು 4 ಕಾರ್ಯಗಳನ್ನು ನಾವು ಕ್ವಿಕ್ ಆಗಿ ನೋಡಿಕೊಳ್ಳೋಣ. ಮೊದಲನೇದೇನೆಂದರೆ, ನಾವು ಯಾವಾಗ ದೇವರಲ್ಲಿ ಆನಂದಿಸಿ ಬಲಗೊಳ್ಳುತ್ತೇವೋ ನಾವೇನು ಮಾಡ್ತೇವೆ? ಬೇರೆಯವ್ರನ್ನ ಬಿಡಿಸುತ್ತೇವಂತೆ. ಇವತ್ತು ನೀವು ಬಲಗೊಳ್ಳುವ ಉದ್ದೇಶ, ನಾನು ಬಲಗೊಳ್ಳುವ ಉದ್ದೇಶ ನಾನು ಬೆಳೆಯುವುದಕ್ಕಾಗಿ ಅಲ್ಲ, ನನ್ನ ಜೊತೆಯಲ್ಲಿರುವವರನ್ನ ಬಲಪಡಿಸುವುದಕ್ಕಾಗಿ. ಅದು ಯಾರೂ ಒಪ್ಕೊಳ್ಳೋದಿಲ್ಲ. ಒಂದು ಸೇವೆ ಬೆಳೆದಿದೆ, ಒಂದು ಮನೆ ಬೆಳೆದಿದೆ, ಒಂದು ಬಿಸ್ನೆಸ್ ಬೆಳೆದಿದೆ. ಅವರೇನು ಕೊಡ್ತಾರೆ ಅಂದರೆ, ನಾನು ಒಂದು ಸೈಟ್ ಮಾಡಿದ್ದೀನಿ, ಇದು ಆ ಲಾಭ ಬಂದರೆ ಇನ್ನೆರಡು ಸೈಟ್ ಮಾಡಬೇಕು, ಇನ್ನೊಂದೆರಡು ಮನೆ ಕಟ್ಟಬೇಕು, ಇನ್ನೊಂದು ಮಾಡಬೇಕು, ಇನ್ನೊಂದು ವಾಹನ ಕೊಳ್ಳಬೇಕು. ಆದರೆ ಕೆಲವರು ಪಾಪ ಇನ್ನೂ ಅದೇ ಸ್ಥಿತಿಯಲ್ಲಿರ್ತಾರೆ. ಅರೆ, ನಾನು ದುಡ್ದಿದ್ದು ಅವ್ರಿಗೆ ಯಾಕೆ ಕೊಡಬೇಕು? ಪ್ರಿಯರೇ, ನೀವು ಬಲಗೊಂಡಿದ್ದು, ದೇವರು ನಿಮ್ಮನ್ನು ಬಲಪಡಿಸಿದ್ದು, ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿದ್ದು, ನೀನು ಇನ್ನೂ ಮೇಲೆ ಮೇಲಕ್ಕೆ ಹೋಗ್ತಾ ಇರಬೇಕಂತಲ್ಲ, ನೀನು ಬೇರೆಯವರಿಗೆ ಬಲವಾಗಿರಬೇಕೆಂದು, ಬೇರೆಯವರಿಗೆ ನೀನು ಆಶೀರ್ವಾದವಾಗಿರಬೇಕೆಂದು ದೇವರು ನಿಮ್ಮನ್ನು ಆಶೀರ್ವದಿಸಿದ್ದು. ದೇವರು ನಿಮಗೆ ಕೊಟ್ಟಿದ್ದು ನೀವು ಬೇರೆಯವ್ರಿಗೂ ಕೊಡಬೇಕಂತ. ದೇವರು ನಿಮಗೆ ಆನಂದ ಕೊಟ್ಟಿರೋದು ಕೊಡಬೇಕಂದ್ರೆ ಹಣ ಮಾತ್ರ ಅಲ್ಲ, ನಿಮಗೆ ಕೊಟ್ಟ ರಕ್ಷಣೆ, ನಿಮಗೆ ಕೊಟ್ಟ ಸಂತೋಷ, ನಿಮಗೆ ಕೊಟ್ಟ ಶಾಂತಿ, ನಿಮಗೆ ಕೊಟ್ಟಂಥ ಆದಾಯ, ನಿಮಗೆ ಕೊಟ್ಟಂಥ ಸಕ್ಸಸ್, ನೀವು ಬೇರೆಯವ್ರಿಗೂ ಕೂಡ ಸಹಾಯಕರಾಗಿರಬೇಕಂತ. ನೀವೇ ಬೆಳೆದು ಬೆಳೆದು ಆಕಾಶದ ಎತ್ತರಕ್ಕೆ ಬೆಳಿಬೇಕು ಅಂತಲ್ಲ. ನೀನು ಎಷ್ಟು ಎತ್ತರಕ್ಕೆ ಬೆಳೆದಿದೆಯಾ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಬೇರೆಯವರಿಗೆ ಬಲವಾಗಿ ಆಶೀರ್ವಾದಕರವಾಗಿದ್ದೆ ಅನ್ನೋದು ಬಹಳ ಮುಖ್ಯ ಅಲ್ವಾ? ಬೇರೆಯವರು ಹೇಳಬೇಕು, ಇವರು ನಮಗೆ ತುಂಬ ಸಪೋರ್ಟ್ ಮಾಡ್ತಾರಪ್ಪ, ಇವರು ತುಂಬ ನನಗೆ ಒಳ್ಳೆ ಆಶೀರ್ವಾದ, ಇಂಥವ್ರು ಸಿಕ್ಕಿರೋದು ನನಗೆ ತುಂಬ ಧೈರ್ಯ, ಅದು ಬೇಕಾಗಿರೋದು. ಇವತ್ತು ಒಂದು ವೇಳೆ ನಾವು ಹೇಳ್ಕೊಳ್ಳೋದಲ್ಲ, ಕೆಲವರು ಏನು ಮಾಡ್ತಾರೆ ಅಂದರೆ ತಾವು ಬೆಳೆಯೋದನ್ನು ನೋಡ್ಕೊಳ್ತಾರೆ, ಬೇರೆಯವರಿಗೆ ಬಲವಾಗಿರೋದಿಲ್ಲ. ಈ ವಾಕ್ಯ ಹೇಳೋದು ಧ್ಯಾನ ಮಾಡ್ರಿ. ನ್ಯಾಯಸ್ಥಾಪಕರು 6ನೇ ಅಧ್ಯಾಯ 14ನೇ ವಚನ, ಯೆಹೋವನು ಅವನನ್ನು ಚೆನ್ನಾಗಿ ನೋಡಿ, ನಾನು ನಿನ್ನನ್ನು ಕಳುಹಿಸುತ್ತೇನೆ, ಹೋಗು, ಈ ನಿನ್ನ ಬಲದಿಂದ ಇಸ್ರಾಯೇಲರನ್ನ ಮಿದ್ಯಾನರಿಂದ ಬಿಡಿಸು ಎಂದು ಹೇಳಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಸಂಸೋನನಿಗೆ ದೇವರು ಬಲ ಕೊಟ್ಟಿದ್ದು ತನ್ನನ್ನು ಕಾಪಾಡಿಕೊಳ್ಳುವುದಕ್ಕಲ್ಲ, ಬದಲಾಗಿ ಜನರನ್ನ ಕಾಪಾಡುವುದಕ್ಕಾಗಿ. ಇವತ್ತು ನಿಮ್ಮನ್ನು ದೇವರು ನನ್ನನ್ನು ಬಲಪಡಿಸಿರುವ ಉದ್ದೇಶ ಏನು ಗೊತ್ತಾ? ಬೇರೆಯವರನ್ನ ಬಿಡಿಸುವುದಕ್ಕಾಗಿ. ನೀನು ಒಂದು ಕೆಟ್ಟದ ಒಂದು ಆಲೋಚನೆಗಳಿದ್ದೆ, ಒಂದು ಉದಾಹರಣೆಗೆ ತೆಗೆದುಕೊಳ್ಳೋಣ. ನಿಮ್ಮಲ್ಲಿ ಯಾರೋ ಕೆಲವರು ಒಂದು ವೇಳೆ ಕುಡುಕತನದಲ್ಲಿದ್ದರೆ, ಕೆಲವು ಸಾರಿ ಕೆಲವು ಕೆಟ್ಟತನದಲ್ಲಿದ್ರಿ, ಅನೈತಿಕತೆಯಲ್ಲಿದ್ರಿ, ಒಂದು ವೇಳೆ ಸುಳ್ಳು, ಮೋಸ, ವಂಚನೆ, ಹೊಟ್ಟೆ ಕಿಚ್ಚು ಇದೆಲ್ಲ ಇದ್ರಿ. ಆದರೆ ದೇವರು ನಿಮ್ಮನ್ನು ಆ ಕೆಟ್ಟತನದಿಂದ ಬಿಡಿಸಿದ್ದಾರೆ. ಈಗ ಏನು ಮಾಡಬೇಕು? ಅದನ್ನು ನೀವು ಸಾಕ್ಷಿಯಾಗಿ ಉಪಯೋಗಿಸಿಕೊಳ್ಬೇಕು. ನಿಮಗೆ ಗೊತ್ತಾ, ನಾನು ಕುಡುಕನಾಗಿದ್ದೆ, ಆದರೆ ಕರ್ತನು ನನ್ನನ್ನು ಬದಲಾಯಿಸಿದ್ದಾನೆ. ನಿಮ್ಮ ಬಲ ಬೇರೆಯವರ ಬಲಹೀನತೆಯಿಂದ ಬಿಡಿಸುವಂಥದ್ದಾಗಿರಬೇಕು. ನಿಮ್ಮ ಸಾಕ್ಷಿ, ನಿಮ್ಮ ಜೀವಿತ ಬೇರೊಬ್ಬರನ್ನ ಮೇಲಕ್ಕೆತ್ತುವುದಾಗಿರಬೇಕು. ನೀವು ಈಜು ಕಲ್ತಿದ್ದೀರಿ ಅಂತ ಹೇಳಿದ್ರೆ, ಈಜು ಸ್ವಿಮ್ ಮಾಡೋದು ಕಲ್ತಿದ್ದೀರಿ ಅಂದರೆ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋದು ಮಾತ್ರ ಅಲ್ಲ, ಯಾರಾದರೂ ಮುಣುಗುತ್ತಿದ್ರೆ ಅವರನ್ನ ಮೇಲೆತ್ತುವುದಕ್ಕಾಗಿ ಕೂಡ. ನಿಮ್ಮನ್ನು ದೇವರು ರಕ್ಷಿಸಿರುವುದು ನೀವೊಬ್ಬರೇ ಪರಲೋಕಕ್ಕೆ ಹೋಗುವುದಕ್ಕಾಗಿ ಅಲ್ಲ, ಆ ರೀತಿ ಪಾಪದಲ್ಲಿ ಬಿದ್ದು ಒದ್ದಾಡ್ತಾ ಇರುವಂಥವ್ರನ್ನ ಬಿಡಿಸುವುದಕ್ಕಾಗಿ. ಇಲ್ಲಿ ಹೇಳ್ತಾ ಇರುವಂಥದ್ದು, ನಾನು ನಿನ್ನನ್ನು ಕಳುಹಿಸುತ್ತೇನೆ, ಹೋಗು, ಈ ನಿನ್ನ ಬಲದಿಂದ ಇಸ್ರಾಯೇಲರನ್ನ ಮಿದ್ಯಾನರಿಂದ ಬಿಡಿಸು ಎಂದು ಹೇಳಿದನು. ನೋಡಿದ್ರ? ಸೊ ನಾವು ಏನು ಮಾಡಬೇಕು? ಬೇರೆಯವರನ್ನ ಅವರ ಕೆಟ್ಟ ಚಟಗಳಲ್ಲಿ, ರೂಢಿಗಳಲ್ಲಿ, ಕೆಟ್ಟ ಆಲೋಚನೆಗಳಲ್ಲಿ ಬಿದ್ದಿರುವಂಥವರನ್ನು ನಾವು ಬಿಡಿಸುವುದಕ್ಕಾಗಿ ದೇವರು ನಮ್ಮನ್ನು ಬಲಪಡಿಸಿದ್ದಾರೆ. ಮೊದಲನೇದು. ಎರಡನೇ ಕೃತ್ಯ, ನಾವು ಬಲಗೊಂಡಿರುವುದಕ್ಕೂ ಕಾರಣ ಏನಂದರೆ ಬೇರೆಯವರನ್ನು ಆಶೀರ್ವದಿಸುವುದಕ್ಕೆ. ಮೊದಲನೇದು ನಾವು ಬಿಡಿಸುವುದಕ್ಕೆ, ಎರಡನೇದು ನಾವು ಬೇರೆಯವರನ್ನ ಆಶೀರ್ವದಿಸುವುದಕ್ಕೆ. ಇದೇನು ಪಾಸ್ಟರ್ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ? ಹೌದು, ನಿಮ್ಮನ್ನ ಆಶೀರ್ವದಿಸೇ ಆಶೀರ್ವದಿಸುವೆನು. ಯಾಕೆ? ನೀವು ಬೇರೆಯವ್ರಿಗೆ ಆಶೀರ್ವಾದವಾಗಿ ಇರಬೇಡ್ರಿ ಅಂತಲ್ಲ, ನೀವು ಬೇರೆಯವ್ರಿಗೆ ಆಶೀರ್ವಾದವಾಗಿರಬೇಕು. ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ, ಹಾಗೆಯೇ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ನೀವೇನು ಮಾಡಬೇಕು? ಬೇರೆಯವ್ರನ್ನ ಬೆಳಗಿಸಬೇಕು. ದೇವರ ಉದ್ದೇಶ it's a chain link. ಅಂದರೆ ಒಬ್ಬರಿಂದ ಒಬ್ಬರಿಗೆ ಆಶೀರ್ವಾದ ಆಗಿರ್ಬೋದು, ಬಲ ಆಗಿರ್ಬೋದು, ಪ್ರತಿಯೊಬ್ಬ ಒಂದೊಬ್ಬರಿಂದ ಇನ್ನೊಬ್ಬರಿಗೆ ಹೋಗ್ಬೇಕಂತ ನೋಡ್ತಾ ಇದ್ದೇವೆ ನಾವು. ಇದಕ್ಕೆ ಉದಾಹರಣೆಗೆ ಆದಿಕಾಂಡ 48ನೇ ಅಧ್ಯಾಯ 2-3 ವಚನಗಳನ್ನು ನೋಡುವಾಗ, ನಿನ್ನ ಮಗನಾದ ಯೋಸೇಫನು ಬಂದನೆಂದು ಯಾಕೋಬನಿಗೆ ಒಬ್ಬನು ತಿಳಿಸಲು ಅವನು ಚೇತರಿಸಿಕೊಂಡು ಮಂಚದ ಮೇಲೆ ಎದ್ದು ಕೂತುಕೊಂಡನು. ಆದರೆ ಯಾಕೋಬನು ಯೋಸೇಫನಿಗೆ, ಸರ್ವಶಕ್ತನಾದ ದೇವರು ಕಾನಾನ್ ದೇಶದ ಲೂಜಿನಲ್ಲಿ ನನಗೆ ದರ್ಶ ಕೊಟ್ಟು ಆಶೀರ್ವದಿಸಿದ್ದಾನೆ, ನಿನ್ನನ್ನು ನಾನು ಆಶೀರ್ವದಿಸುತ್ತೇನೆ. ಅಂದರೆ ಬಲಹೀನನಾಗಿ ಮಲಗಿರುವಂಥವನು ಕೂಡ ಚೇತರಿಸಿಕೊಂಡು ಬಲ ಹೊಂದಿ ಎದ್ದು ತನ್ನ ಮಗನನ್ನು ಆಶೀರ್ವದಿಸುತ್ತಿದ್ದಾನೆ. ಇದು ನನ್ನ ಪ್ರೀತಿಯ ದೇವಜನವೇ, ನೀವು ಬೇರೊಬ್ಬರನ್ನು ಆಶೀರ್ವದಿಸುವುದಕ್ಕೆ ನಿಮ್ಮಲ್ಲಿ ಬಲ ಇಲ್ಲ ಅಂತ ಅಂದುಕೊಳ್ಳಬೇಡ್ರಿ. ನಿಮ್ಮ ಪ್ರಾರ್ಥನೆಯೇ ಬೇರೊಬ್ಬರಿಗೆ ಆಶೀರ್ವಾದ. ನೀವು ವಿಡಿಯೋಗಳನ್ನು ಬೇರೆಯವ್ರಿಗೆ ಶೇರ್ ಮಾಡ್ಕೊಳ್ಳೋದು ಒಂದು ಆಶೀರ್ವಾದ. ಯೂಟ್ಯೂಬಲ್ಲಿ ವಿಡಿಯೋಸು ಪುಷ್ ಆಗಬೇಕಾದ್ರೆ ನೀವು ಲೈಕ್ ಮಾಡಿದ್ರೆ ಅದು ಬೇರೆಯವ್ರಿಗೆ ಅದು ವಾಕ್ಯ ತೋರಿಸ್ತದೆ. ಅನೇಕರು ವಿಡಿಯೋಗಳನ್ನು ನೋಡ್ತಾರೆ, ಒಂದು ಲೈಕ್ ಮಾಡಲ್ಲ. ಅಂದರೆ ನಮಗೇನು ನಾವು ಲೈಕ್ಸ್ ನೋಡಿ, ಓ ಇಷ್ಟು ಜನ ಲೈಕ್ ಮಾಡಿದ್ದಾರೆ, ನೋ, ನಾನು ಯಾವತ್ತೂ ಲೈಕ್ಸ್ ನೋಡೋದೇ ಇಲ್ಲ. ಯಾಕೆಂದರೆ ವಿಡಿಯೋ ರೀಚ್ ಆಗಬೇಕಷ್ಟೇ, ಲೈಕ್ಸ್ ನೋಡೋದಲ್ಲ. ಪ್ರೀತಿ ಜನ ಇಲ್ಲಿ ನೋಡುವಾಗ ಆ ರೀತಿಯಾಗಿ ಬೇರೆಯವರು ನಾವು ಬಲಗೊಂಡಿರುವ ಉದ್ದೇಶ ಬೇರೆಯವ್ರನ್ನ ಆಶೀರ್ವದಿಸುವುದಕ್ಕಾಗಿ. ಮೂರನೇ ಕಾರ್ಯ, ನಾವು ಬಲಗೊಂಡಿರುವುದಕ್ಕೆ ಕಾರಣ ಏನಂದರೆ ನಾವು ದೇಶವನ್ನು ಸೇರಿ ಸ್ವಾಧೀನ ಮಾಡಿಕೊಳ್ಳುವುದಕ್ಕಾಗಿ. ನಾವು ಬಲಗೊಂಡಿರುವುದಂದರೆ ಸ್ವಾಧೀನ ಮಾಡಿಕೊಳ್ಳುವುದಂದರೆ ಒಂದು ವೇಳೆ ಭೂಮಿಯನ್ನು ಆಕ್ರಮಿಸಿಕೊಳ್ಳುವುದಲ್ಲ. ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಧರ್ಮೋಪದೇಶ ಕಾಂಡ 11:8 ನೋಡುತ್ತೇವೆ, ನಾನು ಈಗ ನಿಮಗೆ ಬೋಧಿಸುವ ಈ ಧರ್ಮೋಪದೇಶವನ್ನೆಲ್ಲ ಅನುಸರಿಸಬೇಕು, ಆಗ ನೀವು ಬಲವುಳ್ಳವರಾಗಿ ಈ ಹೊಳೆ ದಾಟಿ ಆಚೆ ಇರುವ ದೇಶವನ್ನು ಸೇರಿ ಸ್ವಾಧೀನ ಮಾಡಿಕೊಳ್ಳುವಿರಿ. ನೀವು ಬಲವುಳ್ಳವರಾಗ್ತೀರಾ, ಸ್ವಾಧೀನ ಮಾಡಿಕೊಳ್ತೀರಾ. ಹಾಗೆ ಅವರು ಹೇಗೆ ಕಾನಾನ್ ದೇಶವನ್ನು ಸ್ವಾಧೀನ ಮಾಡಿಕೊಂಡ್ರು, ನಾವು ಪರಮ ಕಾನಾನಾದ ಪರಲೋಕವನ್ನು ಸ್ವಾಧೀನ ಮಾಡಿಕೊಳ್ಳಬೇಕಾದ್ರೆ ಬಲಗೊಳ್ಳಬೇಕು. ಬಲಹೀನಗೊಂಡ್ರಿ ಅಂತ ಹೇಳಿದರೆ ಲೋಕದಲ್ಲೇ ಇದ್ದು ಬಿಡ್ತೀವಿ, ಪರಮ ಕಾನನ್ನ ಸ್ವಾಧೀನ ಮಾಡಿಕೊಳ್ಳೋಕ್ಕೆ ನಮ್ಮ ಕೈಯಲ್ಲಿ ಆಗುವುದಿಲ್ಲ.
ದಯಮಾಡಿ ಅರ್ಥ ಮಾಡಿಕೊಳ್ಳಿ, ನಾವು ಬಲಗೊಳ್ಳಬೇಕು. ನಾವು ಸ್ವತಂತ್ರಿಸಿಕೊಳ್ಳಬೇಕಾದರೆ, ಒಬ್ಬ ವ್ಯಕ್ತಿ ಸಕ್ಸಸ್ ಆಗಬೇಕಾದ್ರೆ ರಾತ್ರಿ ಹಗಲು ದುಡಿಬೇಕು, ಕಷ್ಟಪಡಬೇಕು, ಪ್ರಯಾಸ ಪಡಬೇಕು, ಆಗಲೇ ಸಕ್ಸಸ್ ಆಗೋದು. ತಿಂದು ಮಲಗಿ ನಿದ್ರೆ ಮಾಡಿ ಚೆನ್ನಾಗಿ ಸೋಮಾರಿ ಆಗಿದ್ದರೆ ಅವನು ಯಾವತ್ತಿಗೂ ಕೂಡ ಸಕ್ಸಸ್ ಆಗಲ್ಲ. ರಾತ್ರಿ ಹಗಲು ದುಡಿಯುವವನು ಸಕ್ಸಸ್ ಆಗ್ತಾನೆ, ಕಷ್ಟಪಟ್ಟು ಓದುವವನು ಸಕ್ಸಸ್ ಆಗ್ತಾನೆ. ಇಂಟರ್ವ್ಯೂಸ್ಗಾಗಲಿ, ಇರುವ ಆಪರ್ಚುನಿಟೀಸ್ಗಾಗಲಿ ಓಡಾಡಬೇಕು, ಸಮಯವನ್ನು ವ್ಯರ್ಥ ಮಾಡಬಾರ್ದು. ಆ ರೀತಿಯಾಗಿ ಮಾಡುವವರು ಸಕ್ಸಸ್ ಆಗ್ತಾರೆ, ಸುಮ್ಮನೆ ಕೂತ್ಕೊಳ್ಳೋರು ಸಕ್ಸಸ್ ಆಗಲ್ಲ. ಕೊನೆಯದಾಗಿ ಒಂದು ವಿಷಯ ಏನಂದರೆ, ಯಾರು ಬಲಗೊಳ್ಳುತ್ತಾರೋ ಅವರು ಮುಂದೆ ಸಾಗುವರು ಅಂತ ಹೇಳ್ತಾ ಇದೆ. ಮೊದಲ ಅರಸರುಗಳು 19ನೇ ಅಧ್ಯಾಯ 8ನೇ ವಚನ ನೋಡುತ್ತೇವೆ. ಅವರು ಎದ್ದು ತಿಂದು ಕುಡಿದು ಅದರ ಬಲದಿಂದ 40 ದಿವಸ ಹಗಲಿರುಳು ಪ್ರಯಾಣ ಮಾಡಿ ದೇವಗಿರಿಯಾದ ಹೋರೋಬಿಗೆ ಮುಟ್ಟಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಹಲ್ಲೆಲೂಯಾ. ಎಲೀಯನು ಬಲ ಹೊಂದಿದನು. ನನ್ನ ಪ್ರೀತಿಯ ದೇವಜನವೇ, ಇನ್ನೂ 4-5 ಕಾರ್ಯಗಳು ಇದ್ದಾವೆ. ಆ ಕಾರ್ಯಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಇದುವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದ. ದೇವರು ನಿಮ್ಮನ್ನು ಬಲಪಡಿಸಲಿ. ನಿಮ್ಮ ಬಲದಿಂದ ನೀವು ಬೇರೆಯವ್ರನ್ನ ಬಲಪಡಿಸಲಿಕ್ಕೂ, ಬೇರೆಯವ್ರನ್ನ ಆಶೀರ್ವದಿಸಲಿಕ್ಕೂ, ಬೇರೆಯವರಿಗಾಗಿ ನೀವು ಒಂದು ವೇಳೆ ಸ್ವಾಧೀನ ಮಾಡಿಕೊಳ್ಳೋದಕ್ಕೂ ಬೇರೆ ದೇಶವನ್ನು ಮತ್ತು ಮುಂದೆ ಸಾಗಿ ಹೋಗುವುದಕ್ಕೆ ದೇವರು ಸಹಾಯ ಮಾಡಿಕೊಳ್ಳಲಿ. ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಉನ್ನತನು ಪರಿಶುದ್ಧನು, ನಿನ್ನ ವಾಕ್ಯಗಳಿಂದ ನಮ್ಮನ್ನು ಬಲಪಡಿಸುವಾತನೂ ಆಗಿರುವಂಥ ಯೇಸುವೆ, ನಿನ್ನ ಪ್ರೀತಿಯುಳ್ಳ ಪವಿತ್ರ ನಾಮಕ್ಕೆ ವಂದನೆಗಳು, ಸ್ತೋತ್ರಗಳು, ಸ್ತುತಿಯು ಸಲ್ಲಲಿ ಸ್ವಾಮಿ. ನಿನ್ನ ನಾಮವು ಮಹೋನ್ನತವಾದದ್ದು, ನಿನ್ನ ನಾಮವು ಬಲವಾದದ್ದು. Joy of the Lord is my strength. ಯೆಹೋವನಲ್ಲಿ ಆನಂದವೇ ನನ್ನ ಬಲವು ಎಂದು ಇವತ್ತು ನಾವು ಕೇಳಿಸಿಕೊಂಡಿದ್ದೇವೆ. ಕುಗ್ಗಿದ ಈ ನನ್ನ ಸಹೋದರಿ ಸಹೋದರನು, ಬಲಹೀನಗೊಂಡ ಇವರು ನಿನ್ನಲ್ಲಿ ಬಲಗೊಳ್ಳಬೇಕಪ್ಪ. ನಿನ್ನಲ್ಲಿ ಅಲ್ಲದೆ ಬೇರೆಲ್ಲಿಯೂ ಬಲವು ನಮಗೆ ಸಿಗುವುದಿಲ್ಲ. ಮನುಷ್ಯರ ಮಾತುಗಳು, ಆಲೋಚನೆಗಳು, ವಸ್ತುಗಳು, ದೇವರ ತಿಂಡಿ ತಿನಿಸುಗಳು, ಲೋಕದ ಮೆಡಿಸಿನ್ಗಳು, ಲೋಕದ ಯಾವ ಕಾರ್ಯಗಳು ನಮ್ಮನ್ನು ಬಲಪಡಿಸುವುದಿಲ್ಲ. ಬದಲಾಗಿ ಯೆಹೋವನಲ್ಲಿ ಆನಂದವೇ ನಮ್ಮ ಬಲವಾಗಿದೆ ಎಂದು ದೇವ ಭಕ್ತರು ಇವತ್ತು ಹೇಳಿದ ಹಾಗೆ, ಹೌದಪ್ಪ, ನಮ್ಮ ಬಲವು ನೀವಾಗಿದ್ದೀರ ಸ್ವಾಮಿ. ನಮ್ಮ ಬಲಹೀನತೆಗಳು ಅನೇಕವಿದ್ದರೂ ನಮ್ಮ ಬಲವು ನೀನಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ. ಇವತ್ತು ಅಪಾಕರ್ತನೆ, ನಾವು ಬಲ ಹೊಂದಿ ಬೇರೆಯವ್ರನ್ನ ಬಿಡಿಸುವುದಕ್ಕೂ, ಬಲ ಹೊಂದಿ ನಾವು ಬೇರೆಯವ್ರನ್ನ ಆಶೀರ್ವದಿಸುವುದಕ್ಕೂ, ಬಲ ಹೊಂದಿ ಬೇರೆಯ ಸ್ಥಳಗಳನ್ನು ಅಂದರೆ ಪರಮ ಕಾನೂನನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕೂ, ಮುಂದೆ ಸಾಗುವುದಕ್ಕೂ ನೀವು ನಮ್ಮನ್ನು ಆರಿಸಿಕೊಂಡಿದ್ದೀರಾ. ಈ ಒಂದು ಬಲವುಳ್ಳ ವಾಕ್ಯವನ್ನು ಕೇಳಿರುವಂಥ ಇವರು ನಿನ್ನಲ್ಲಿ ಬಲಗೊಂಡು ಬೇರೆಯವರಿಗೂ ಕರ್ತನೆ ಬಲವಾಗಿ ಮಾರ್ಪಡಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಈಗೋ ಪ್ರತಿ ಬಲಹೀನರು ಬಲಗೊಳ್ಳುತ್ತಾರೆ, ಪ್ರತಿ ಬಿದ್ದವರು ಮೇಲಕ್ಕೆದ್ದೇಳುತ್ತಾರೆ. ಅಜ್ಞಾನಿಗಳು ಜ್ಞಾನಿಗಳಾಗುವುದಕ್ಕೂ, ಸಕಲ ವಿಧವಾದ ಆಶೀರ್ವಾದಕ್ಕೆ ಕಾರಣರಾಗುವುದಕ್ಕೂ ನೀನು ನಮ್ಮನ್ನು ಬಲಪಡಿಸುತ್ತಿ. ನಿನ್ನಿಂದಲ್ಲದೆ ನಮ್ಮ ಸ್ವಶಕ್ತಿಯಿಂದ, ಸ್ವಜ್ಞಾನದಿಂದ, ಸ್ವಂತ ಆಲೋಚನೆಯಿಂದ, ಸ್ವಂತ ಹಿನ್ನೆಲೆಯಿಂದ ನಾವು ಮುಂದಕ್ಕೆ ಬರಲಾರೆವು. ಯೇಸುವಿನ ನಾಮದಲ್ಲಿ ಈ ವಾಕ್ಯಗಳನ್ನು ಕೇಳಿರುವ ಪ್ರತಿಯೊಂದು ಸೇವಕ ಸೇವಕಿಯರನ್ನು ದೇವರೇ, ನಿನ್ನ ಪ್ರಿಯ ಮಕ್ಕಳನ್ನು ಬಲಪಡಿಸು. ಮುಪ್ಪಿನಲ್ಲಿರುವ, ರೋಗದಲ್ಲಿರುವ, ಕಷ್ಟದಲ್ಲಿರುವ, ಸಾಲದಲ್ಲಿರುವಂಥ ಪ್ರತಿಯೊಬ್ಬರು ಬಲಗೊಳ್ಳಲಿ ಕರ್ತನೆ. ನಾನು ಬಲಹೀನಳು ಬಲಹೀನನೆಂದು ಅನೇಕರು ಅಂದುಕೊಳ್ಳುತ್ತಾ ಇದ್ದಾರೆ. ನಾನೇ ಬಲವಾಗಿ ಮಾರ್ಪಡುತ್ತೇನೆ, ಅದು ನನ್ನ ಕರ್ತನಿಂದ ಸಾಧ್ಯ, ನನ್ನ ಕರ್ತನು ನನ್ನನ್ನು ಬಲಪಡಿಸಬಲ್ಲನು ಎಂದು ಹೇಳಿ ಅಪ್ಪ ಇವರು ಧೈರ್ಯ ಹೊಂದುತ್ತಾ ಇದ್ದಾರೆ. ನಿಮಗೆ ಸ್ತೋತ್ರ. ಪ್ರತ್ಯೇಕವಾಗಿ ತಂದೆ ದೇವ ಯೇಸುವೇ ಅಪ್ಪ, ಹೇಗೆ ಅಪ್ಪ ನೆಹೇಮಿಯ ಎಜ್ರರು ಕರ್ತನೆ ದೇವ ಜನರನ್ನು ಬಲಪಡಿಸಿದರು, ಸೇವಕರುಗಳು ಹಾಗೆ ವಿಶ್ವಾಸಿಗಳನ್ನು ಬಲಪಡಿಸುವುದಕ್ಕೆ ವಾಕ್ಯಗಳಿಂದ ನಿನ್ನ ಆತ್ಮನ ಶಕ್ತಿಯು ಇಳಿದು ಬರಲಿ. ಈಗಲೇ ಅವರನ್ನು ಸ್ಪರ್ಶಿಸಲಿ ಯೇಸುವಿನ ನಾಮದಲ್ಲಿ. ಅವರ ಬಲಹೀನ ಮನಸ್ಸು, ಬಲಹೀನ ಶರೀರ, ಬಲಹೀನ ಕುಟುಂಬ, ಬಲಹೀನ ಸೇವೆ, ಬಲಹೀನ ಅವರ ಜಾಬು, ಬಲಹೀನವಾದ ಆದಾಯ ಯೇಸುವಿನ ನಾಮದಲ್ಲಿ ಬಲಗೊಳ್ಳಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದು ಬೇರೆಯವರಿಗೆ ಬಲವಾಗಿ ಮಾರ್ಪಡಿಸುವಂತೆ ನೀನು ರೂಪಾಂತರಿಸಿ ಕೊಡಬೇಕೆಂಬುದಾಗಿ ಇವತ್ತೆಲ್ಲ ನಮ್ಮ ಜೊತೆಯಲ್ಲಿರು, ನಮ್ಮ ಅವಶ್ಯಕತೆಗಳನ್ನು ಪೂರೈಸು, ನಮ್ಮನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸು ಎಂದು ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಇದುವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದ. Shalom, praise the Lord.